उसके लिए 2 मिनट और हमारे लिए बर्दाश्त कीजिए। आप उनको जो है माला पहना के बाद में अपना खाना खाने की। Thank you. इस कार्यक्रम में जनरल सेक्रेटरी डॉक्टर शेख अहमद साहब को मैं बुलाया।
ಇವತ್ತು ಇದು ಎಲ್ಲರ ವಿಜಯೋತ್ಸವ, ಪ್ರತಿಯೊಬ್ಬ ಕಾರ್ಮಿಕರ ವಿಜಯೋತ್ಸವ. ಇದು ನಾವು ಕೊಟ್ಟಿರುವಂಥ ರೆಸ್ಪಾನ್ಸಿಬಲ್. ನಾವು ಖಂಡಿತವಾಗಿ ಒಳ್ಳೆ ಸೇವೆ ಮಾಡೋದ್ರ ಮುಖಾಂತರ ನಿಮಗೆ ನಾವು ಋಣಿಯಾಗಿದ್ದೀವಿ ಅಂತ ಹೇಳಿ ನಾವು ಈ ಕಾರ್ಯಕ್ರಮವನ್ನು ಮುಗಿಸುವಂತ ಕೊನೆಯ ಹಂತದಲ್ಲಿ ಇದ್ದೇವೆ. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಂತ ಬ್ರಾಂಚ್ ಸೆಕ್ರೆಟರಿ ಆದಂಥ ರಮೇಶ್ ಗೌಡ ಸರ್ ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ದಯಮಾಡಿ ಎಲ್ಲ ಒಂದು 5 ನಿಮಿಷ ಅಷ್ಟೇ ಸಹಕರಿಸಬೇಕಾಗಿ.
ನಮ್ಮ ಈ ವಿಜಯೋತ್ಸವ ಕಾರ್ಯಕ್ರಮ ಎಲ್ಲ ರೈಲ್ವೆ ಕಾರ್ಮಿಕ ಬಂಧುಗಳಿಂದ, ಅದರಲ್ಲೂ ಬಂಗಾರಪೇಟೆ ಬ್ರಾಂಚಿಂದ ಏನಂದರೆ, 11 ವರ್ಷಗಳ ನಂತರ ಇಲ್ಲಿ ಎಲ್ಲ ಟ್ರೇಡ್ ಯೂನಿಯನ್ಸ್ದು ಎಲೆಕ್ಷನ್ ಆಯಿತು. ಎವರಿ 5 ಇಯರ್ಸ್ ಆಗಬೇಕಾಗಿತ್ತು. ಕಾರಣಾಂತರಗಳಿಂದ ಮಧ್ಯದಲ್ಲಿ ಕೊರೋನಾ ಅದು ಇದು ಅಂತ ಬಂದಾಗ ಅದು ನಿಂತಿತ್ತು. ಈಗ ಎಲೆಕ್ಷನ್ ಆಗಿ ಬ್ಯಾಂಗ್ಳೂರು ಡಿವಿಷನಿಂದ ನಾವು, ಅಂದರೆ ಸೌತ್ ವೆಸ್ಟರ್ನ್ ರೈಲ್ವೆ ಎಂಪ್ಲಾಯೀಸ್ ಸಂಘ ಆದಂಥ ನಾವು 1286 ಮತಗಳಿಂದ ಭರ್ಜರಿ ಜಯ ಗಳಿಸಿದ್ದೀವಿ. ಆ ಒಂದು ಜಯದ ಏನು ದಾಪುಗಾಲಲ್ಲಿ ನಾವು ಮುಂದುವರೆದ್ವಿ, ಅದಕ್ಕೆ ಭಾಳಷ್ಟು ಜನ ಕಾರ್ಮಿಕರು ಕಾರಣಕರ್ತರಾಗಿದ್ದರು. ಅದರಲ್ಲಿ ಲೋಕೋ ಪೈಲಟ್ಸ್ ಆಗಿರ್ಬೋದು, ಗಾರ್ಡ್ಸ್ ಆಗಿರ್ಬೋದು, C&W ಆಗಿರ್ಬೋದು, SNT ಆಗಿರ್ಬೋದು. ಅದಕ್ಕಿಂತ ಮೇಲಾಗಿ ನಮ್ಮ ರೈಲ್ವೆ ಕರ್ಮಚಾರಿ ಟ್ರ್ಯಾಕ್ ಮೇಂಟೈನರ್ಸ್ RKTA ಹುಡುಗರಾಗಿರ್ಬೋದು, ಇವರು ಎಲ್ಲರನ್ನೂ ನಾವು ಒಗ್ಗೂಡಿಸಿ ಈ ವಿಜಯೋತ್ಸವದ ಅಲ್ಲಿ ಭಾಗಿಯಾಗಬೇಕಂತಂದರೆ ಅವರೇ ಮೂಲ ಕಾರಣ. ಅವರಿಂದನೇ ಜಯ ಸಿಕ್ಕಿರೋದ್ರಿಂದ ಅವರೆಲ್ಲರನ್ನೂ ಒಟ್ಟುಗೂಡಿಸಿ ಒಂದು ಸಣ್ಣ ಕಾರ್ಯಕ್ರಮ ಮಾಡಬೇಕು ಅಂತ ಅಂದ್ಕೊಂಡು ನಾವೆಲ್ಲರನ್ನೂ ಸೇರಿಸಿ ಇಲ್ಲಿ ಒಂದು ವಿಜಯೋತ್ಸವ ಕಾರ್ಯಕ್ರಮನ ಮಾಡಿದ್ದೀವಿ. ಅಷ್ಟೇ ಅಲ್ಲ, ಈ ಕಾರ್ಯಕ್ರಮ ಮಾಡೋದಕ್ಕಿಂತ ಮೊದಲು ನಾವು ಏನು ಎಲೆಕ್ಷನ್ ಅಂತ ಮಾಡಿದ್ವಿ, ಅದರಲ್ಲಿ ಕೆಲವೊಂದು ಆಶ್ವಾಸನೆಗಳು, ಅಜೆಂಡಾ ಪಾಯಿಂಟ್ಸನ್ನು ನಾವು ಅವ್ರಿಗೆ ಕೊಟ್ಟಿದ್ವಿ. ಈಗ ನಮ್ಮ NFIR ಬಂದು 17 ಜೂನಲ್ಲಿ ಭರ್ಜರಿ ಜಯ ಸಾಧಿಸಿರೋದ್ರಿಂದ ನಾವು ರೈಲ್ವೆ ಬೋರ್ಡ್ ಮೂಲಕ ಆಗ್ಬೋದು, ಡಿವಿಷನಲ್ ಲೆವೆಲಲ್ಲಿ ಆಗ್ಬೋದು, ಝೋನಲ್ ಲೆವೆಲಲ್ಲಿ ಆಗ್ಬೋದು, ಪ್ರತಿಯೊಂದು ಕುಂದುಕೊರತೆಗಳು, ಕಾರ್ಮಿಕರ ಪ್ರತಿಯೊಂದು ಕುಂದುಕೊರತೆಗಳನ್ನು ಮೇಲಾಧಿಕಾರಿಗಳು ತಿಳಿಸೋದ್ರ ಮೂಲಕ ಅಥವಾ ಅವರನ್ನು ನಾವು ಸಂಪರ್ಕಿಸೋದ್ರ ಮೂಲಕ ಎಲ್ಲ ಕಾರ್ಮಿಕರ ಕುಂದುಕೊರತೆಗಳನ್ನು ಎಷ್ಟಾದರೆ ಅಷ್ಟು 90% ನಾವು ಮಾಡಿಕೊಡ್ತೀವಿ ಅನ್ನೋ ಒಂದು ಭರವಸೆಯಲ್ಲಿದ್ದೇವೆ. ಮಾತು ಕೊಟ್ಟಂತೆ ನಡ್ಕೋತೀವಿ. ಮುಂದೆ ಇವತ್ತೇನು ನಾವು ಎರಡು ರೆಕಗ್ನೈಸ್ ಯೂನಿಯನ್ ಬಂದಿದ್ದೀವಿ, ಇದು ಮುಂದೆ ಸಿಂಗಲ್ ರೆಕಗ್ನೈಸ್ ಯೂನಿಯನ್ 2029ಕ್ಕೆ ಮತ್ತೆ ಎಲೆಕ್ಷನ್ ಇದೆ, ಆವಾಗ ಸಿಂಗಲ್ ಯೂನಿಯನ್ ಬರ್ತೀವಿ. ಇದಕ್ಕೆ ಇವೆಲ್ಲ ಕಾರ್ಮಿಕರ ಆಶೀರ್ವಾದ ಇರುತ್ತೆ. ಹಾಗೆ ನಿಮ್ಮಂಥ ಎಲ್ಲ ಮೀಡಿಯಾದವರ ಆಶೀರ್ವಾದ ನಮ್ಮ ಮೇಲೆ ಇರಲಿ. ಮುಂದೆ ನಾವು ಈ ಜಯ ಗಳಿಸ್ತೀವಿ. ಈ ಜಯಕ್ಕೆ ಕಾರಣರಾದಂಥ ಎಲ್ಲರಿಗೂ ಹಾಗೂ ಈ ಜಯದ ಹಿಂದೆ ಕಷ್ಟಪಟ್ಟು ರಾತ್ರಿ ದುಡಿದಂಥ ಎಲ್ಲರಿಗೂ ನನ್ನ ಹೃದಯಪೂರ್ವಕ ವಂದನೆಗಳನ್ನು ಹೇಳ್ತೀನಿ. Thank you.